ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವವರದ್ದು ಈಗ ಒಂದೇ ಮಾತು, ಏ ಚತುಷ್ಪಥ ರಸ್ತೆ ಆಗಿ ಹೋಯಿತು, ಕೆಲವೊಂದಷ್ಟು ಊರುಗಳೇ ಪರಿಚಯ ಸಿಗುವುದಿಲ್ಲ. ಅದು ಹೌದು, ನಾವೆಲ್ಲ ಮೊದಲು ಮಾಣಿಯಲ್ಲಿ ಬರ್ತಾ ಸಂಜೆ ಹೊತ್ತಿಗೆ ಒಂದು ಪುಟ್ಟ ರಿಕ್ಷಾ ಕ್ಯಾಂಟೀನಲ್ಲಿ ಟೀ ಕುಡಿತಾ ಇದ್ವಿ. ಬಿಸಿ ಬಿಸಿ ತಿಂಡಿಗಳೆಲ್ಲ ಸಿಗ್ತಾ ಇತ್ತು. ಈಗ ಆ ಕ್ಯಾಂಟೀನ್ ಇಲ್ವಾ, ಅದು ಎಲ್ಲಿದೆ ಅಂತ. ಹೌದು, ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಮಾಣಿಯಲ್ಲಿ ಈಗಲೂ ಇದೆ ಸುರೇಶ್ ಅಣ್ಣನ ಪುಟ್ಟ ರಿಕ್ಷಾ ಕ್ಯಾಂಟೀನ್. ಮಾಣಿ ಜಂಕ್ಷನ್ನ ಫ್ಲೈಓವರ್ನ ಕೆಳಗಡೆ ಸುರೇಶ್ ಅಣ್ಣ ಸಂಜೆ 3:30ರಿಂದ ರಾತ್ರಿ 10 ಗಂಟೆಯವರೆಗೂ ಬಿಸಿ ಬಿಸಿ ಚಹಾ ತಿಂಡಿಗಳನ್ನು ತಯಾರು ಮಾಡಿ ಕೊಡ್ತಾ ಇರ್ತಾರೆ. ಹಸಿದವರ ಹೊಟ್ಟೆಯ ಬಿಸಿಯನ್ನು ತಣಿಸ್ತಾ ಇರುತ್ತಾರೆ. ಹೌದು, ಬಿಸಿ ಬಿಸಿ ಚಟ್ಟಂಬಡೆ, ಬನ್ಸ್, ಸಜ್ಜಿಗೆ ಅವಲಕ್ಕಿ, ಕಡಲೆ ಅವಲಕ್ಕಿ, ಹೆಸರು ಅವಲಕ್ಕಿ, ಹೀಗೆ ದಿನಕ್ಕೊಂದೊಂದು ತಿಂಡಿಗಳು. ಅಷ್ಟೇ ಅಲ್ಲ, ಸಂಜೆ 7 ಗಂಟೆಯ ನಂತರ ಅಂತೂ ಬಿಸಿ ಬಿಸಿ ಮೆಣಸಿನ ಪೋಡಿ, ಗೆಣಸು ಪೋಡಿ, ಬಟಾಟೆ ಪೋಡಿಗಳದ್ದೇ ಹವ. ಇದು ಮಾಣಿಯಲ್ಲಿ ಪುಟ್ಟ ಕ್ಯಾಂಟೀನ್ ಇಟ್ಟು ಬದುಕುತ್ತಿರುವ ಮಾಣಿಯ ಸುರೇಶ್ ಪೈಗಳ ಜೀವನಯಾನ. ಈ ಪುಟ್ಟ ಕ್ಯಾಂಟೀನಿನಲ್ಲಿ ಚಹಾ ತಿಂಡಿಗಳ ರುಚಿ ಸವಿದವರು, ಸುರೇಶ್ ಪೈಗಳನ್ನು ಬಲ್ಲವರು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.